ನಿಮ್ಮ ಭದ್ರಾವತಿಯ ಶಾಸಕರ ಮಗ, ನಾನು ಕಂಪೇರ್ ಮಾಡ್ತಿಲ್ಲ, ಎರಡು ತಪ್ಪು ಸೇರಿದರೆ ಒಂದು ಸರಿಯಾಗೋದಿಲ್ಲ ಅನ್ನೋದು ನನಗೆ ಸ್ಪಷ್ಟವಾಗಿ ಗೊತ್ತು. ಆದರೆ ಯಾರೋ ಇದೇ ತಪ್ಪನ್ನು ಮಾಡಿದಾಗ ಹೆಂಗೆ ಗಂಟ್ಲಲ್ಲಿ ಕಡುಬು ಸಿಕ್ಕಾಕೊಂಡಂಗೆ ಕೂತ್ಕೊಂಡಿದ್ರಲ್ಲ, ಅದನ್ನು ನೆನಪಿಸೋದಕ್ಕೆ ಹೇಳ್ತಾ ಇದ್ದೀನಿ ನಾನು. ನಿಮ್ಮ ಭದ್ರಾವತಿ ಶಾಸಕ ಸಂಗಮೇಶ್ ಮಗ Basavesha mines and geology officer ಮಹಿಳಾ ಅಧಿಕಾರಿಗೆ ರಾತ್ರಿ ಅಕ್ರಮ ಮರಳು ಗಣಿಗಾರಿಕೆ ತಡೆಯೋದಕ್ಕೆ ಹೋದ್ರು ಅಂತ ಬೈದ್ನಲ್ಲ ರವಿಕುಮಾರ್. ಏನು ಯಾವುದೂ ಕಡಿಮೆ ತಪ್ಪಲ್ಲ ನಾ ಹೇಳ್ತಾ ಇರೋದು, ಬಟ್ ಆ ಬಸವೇಶ ಮಹಿಳಾ ಅಧಿಕಾರಿಗೆ ಆಡಿದ ಮಾತಿನ ಆ ಶಬ್ದವನ್ನು ನೆನಪಿಸ್ಕೊಂಡ್ರೆ ರಕ್ತ ಕುದಿಯುತ್ತೆ ನನಗಿನ್ನು, ರಕ್ತ ಕುದಿಯುತ್ತೆ. ಅವರಪ್ಪನ ಮನೆ ಜಾಗೀರು ಭದ್ರಾವತಿ ಅನ್ನೋ ಹಂಗೆ ಮಾತಾಡಿದ್ದ ಅವನು. ಒಂದು FIR ಆದರೂ ಮಾಡಿದ್ರ, ಅವನ ಹೆಸರು ಹಾಕಿದ್ರ FIR ಅಲ್ಲಿ? ಶಾಲಿನಿ ರಜನೀಶ್ ಅವರ ಆತ್ಮಗೌರವ ತುಂಬ ದೊಡ್ಡದ್ದು. ಯಾವ್ದ್ಯಾರೋ ಮೈನ್ಸ್ ಅಂಡ್ ಜುವಾಲಜಿ ಆಫೀಸರ್ ರೀ, ಮಹಿಳಾ ಅಧಿಕಾರಿ, ನಡೆದೋಗುತ್ತಾ? ಯಾಕೆ ಕಡುಬು ಸಿಕ್ಕಾಕೊಂಡಿತ್ತ ಗಂಟ್ಲಲ್ಲಿ, ಮಾತಾಡ್ಬೇಕಾಗಿತ್ತು ಅವಾಗ. ಯಾಕಯ್ಯ ಬಸವೇಶ ಹೆಂಗಿದೆ ಮೈಗೆ ಅಂತ ಕೇಳಬೇಕಾಗಿತ್ತು. ಇದೇ ರೀ ಸಮಸ್ಯೆ, ಸಮಾಜದ ಪ್ರಜಾಪ್ರಭುತ್ವದ ಸಮಸ್ಯೆ ಇದು. ತಮ್ಮವ್ರು ಏನಾರು ಮಾಡಿಬಿಟ್ರೆ ನಡೆದೋಗ್ಬಿಡುತ್ತದು, ಚಕಾರ ಇಲ್ಲ, ಮಾತಾಡಂಗಿಲ್ಲ. ವಿಪಕ್ಷದವ್ರು ಏನಾರು ಮಾಡಿಬಿಟ್ರೆ ಅಲ್ಲಲ್ಲ ಎಗರೆಗರೆ ಮಾತಾಡೋದು. ಮೂರು ಕಾಯಿಲೆ ಅಂತೆ. ಬಸವೇಶಂಗೆ ಯಾವ್ದು ಬಂದಿತ್ತು ಕಾಯಿಲೆ? ಆತ್ಮಗೌರವ ಅನ್ನೋದು ಎಲ್ಲ ಮಹಿಳೆಗೂ ಅಷ್ಟೇ, ಯಾವುದೇ ಮಹಿಳೆಯಾಗಿರಲಿ. ಕೊಡ್ಲ ಉದಾಹರಣೆಗಳನ್ನು. ನಡೆದು ಬಿಡುತ್ತಾ ನಾರಾಯಣ ಬರಮನಿಗೆ ವೇದಿಕೆ ಮೇಲೆ ಕೈ ಎತ್ತಕ್ಕೆ ಹೋಗಿ, ಏ ಯಾವನವನ SP ಅಂದ್ಬಿಟ್ರೆ ಓಕೆನಾ ಅದು? ಮಹಿಳೆ ಆತ್ಮಗೌರವ, ಪುರುಷನ ಆತ್ಮಗೌರವ. ಪುರುಷನಿಗೆ ನಡೆದು ಗಂಡಸರಿಗೆ ಬೈದು ಬಿಟ್ರೆ ನಡೆದು ಬಿಡುತ್ತಾ? ಏನು ಹೇಳಿದ್ರಿ? ಹೇ ಕೈ ಎತ್ತಕ್ಕೆ ಬಂದಿದ್ದೆ ಅಲ್ಲ, ತಪ್ಪು ತಿಳ್ಕೊಂಡ್ರಿ ನೀವು, ತಪ್ಪು ತಿಳ್ಕೊಂಡ್ರಿ. ಅವರು ಅದನ್ನೇ ಹೇಳ್ತಿದ್ದಾರೆ ಈಗ, ನೀವು ತಪ್ಪು ತಿಳ್ಕೊಂಡ್ರಿ, ಎಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತಿದ್ದಾರೆ, ಎಷ್ಟು ಬ್ಯುಸಿ ಇದ್ದಾರೆ ಅನ್ನೋದು ಹೇಳ್ತಾ ಇದ್ವಿ ನಾವು ಶಾಲಿನಿ ರಜನೀಶ್ ಅವರು ಅಂತ. ಅವರು ಹೇಳ್ತಾರೆ ಅದನ್ನು. ಹ್ಞೂ ಅನ್ನೀಗ ನೀವು ಸಿದ್ದರಾಮಯ್ಯನವ್ರ ಕೈ ಎತ್ತಕ್ಕೆ ಬಂದಿದ್ದಿಲ್ಲ ಅನ್ನೋದಕ್ಕೆ ರಾಜ್ಯ ಹೂ ಅನ್ನಬೇಕು ಅನ್ನೋದಾದರೆ, ಶಾಲಿನಿ ರಜನೀಶ್ ಅವರಿಗೆ ಆ ಉದ್ದೇಶದಿಂದ ಮಾತನಾಡಿದ್ದಲ್ಲ ಅಂತ ರವಿಕುಮಾರ್ ಹೇಳಿದ್ದಕ್ಕೆ ಹ್ಞೂ ಅನ್ನೀಗ ನೀವು ಅಂತೀರಾ? ಸರ್ಕಾರಿ ನೌಕರರು ಅಂದರೆ ನಿಮ್ಮ ಮನೆ ಜೀತಕ್ಕಿರೋದಿಲ್ಲ. ನಿಮ್ಮ ಏನೋ ನೀವು ರಾಜಕಾರಣಿಗಳು ಆಗಿಬಿಟ್ಟಿದ್ದೀರಿ ಅಂದರೆ ಸರ್ಕಾರಿ ನೌಕರಿ ಮಾಡೋರು ನಿಮ್ಮ ಮನೆ ಜೀತಕ್ಕಿದ್ದಾರೆ ಅಂತ ಅರ್ಥ ಅಲ್ಲ. ಅದಕ್ಕೆ ಹೇಳಿದ್ರಿ ನಾ ಆತ್ಮಹತ್ಯೆಗೆ ಸಮ ನೌಕರಿ ಅಂತ. ಸುಮ್ಮ ಸುಮ್ಮನೆ ಹೇಳೋದಲ್ಲ ನಾನು. This is the worst time to be a government employee. ಇಂಥ ಟೈಮು BJPಯವರು ನೋಡಿ, ಅವರು ಖಂಡತುಂಡವಾಗಿ ಖಂಡನೆ ಮಾಡೋದಕ್ಕೆ ಹೋಗೋದಿಲ್ಲ. ರಾಜ್ಯಾಧ್ಯಕ್ಷರು ವಿಜೇಂದ್ರ ಅವರು ಹೇಳ್ತಾರೆ, ಈಗ ನಾನು ಅದ್ರ ಬಗ್ಗೆ ಮಾತಾಡೋದಿಲ್ಲ. ರವಿಕುಮಾರ್ ಅವರ ವಿರುದ್ಧ IAS officers association ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. DCಗೆ ಹಂಗೆ ಬೈದ್ರಲ್ಲ CM, ಅವಾಗ ಯಾಕೆ ಸುಮ್ಮನಿದ್ರಿ? ASPಗೆ ಹಂಗೆ ಮಾಡಿದ್ರಲ್ಲ CM, ಅವಾಗ ಯಾಕೆ ಸುಮ್ಮನಿದ್ರಿ? ಈಗ ಯಾಕೆ ರವಿಕುಮಾರ್ ಮೇಲೆ ಕಂಪ್ಲೇಂಟ್ ಕೊಡ್ತಾ ಇದ್ದೀರಿ? ವಿಜಯೇಂದ್ರರ ಪ್ರಶ್ನೆ ಅದು. ಮುಖ್ಯಮಂತ್ರಿಗಳ ಮೇಲೆ ಕಂಪ್ಲೇಂಟ್ ಕೊಟ್ಟು ಅಸೋಸಿಯೇಷನ್ ನಡ್ಸೋಕ್ಕಾಗತ್ತೇನ್ರಿ ಕರ್ನಾಟಕದಲ್ಲಿ? ಹಾಂ, ಪೊಲೀಸರು ಏ ಮುಖ್ಯಮಂತ್ರಿಗಳೇ ನೀವು ನಮ್ಮ ಸಹೋದ್ಯೋಗಿಯ ಮನೆ ಕೈ ಮಾಡಬಾರ್ದಾಗಿತ್ತು ಅಂತ ಹೇಳೋಕ್ಕಾಗತ್ತೇನ್ರಿ? ವಿಜಯೇಂದ್ರ ಅವರು ಮಾತಾಡಿದ್ದಾರೆ. CT Ravi ಮತ್ತು ಛಲವಾದಿ ನಾರಾಯಣಸ್ವಾಮಿ ಅವರು ಮಾತಾಡಿದ್ದಾರೆ. CT Ravi ಅವರು ಟೂಲ್ ಕಿಟ್ನ ಭಾಗ ಇದು ಅಂತ, ಟೂಲ್ ಕಿಟ್ನ ಭಾಗ. ರಾಜ್ಯ ಸರ್ಕಾರದ ಮೇಲೆ ಆರೋಪಗಳ ಮೇಲೆ ಆರೋಪಗಳು ಬರ್ತಾ ಇದ್ದಾವೆ, ಅವುಗಳನ್ನು ಮರೆಸಬೇಕು ಅಂತ ಇದನ್ನೆಲ್ಲ ಮಾಡ್ತಿದ್ದಾರೆ. ನಾರಾಯಣಸ್ವಾಮಿ ಅವರು ಹೇಳ್ತಾರೆ, ನಿಮ್ಮ CM ನಿಮ್ಮ ಮುಂದೆ ನಿಂತ ಹೆಣ್ಣುಮಗಳ ಸೆರಗೆಳೆದಿಲ್ಲ, ಕಾಂಗ್ರೆಸ್ ನಾಯಕರಿಂದ ಏನೂ ಕಲಿಬೇಕಾಗಿಲ್ಲ. ಸೋನಿಯಾ ಗಾಂಧಿಗೆ ಮೇಡಮ್ ಅಂತೀರಿ, ರಾಷ್ಟ್ರಪತಿ ಮುರ್ಮುಗೆ ಅವಳು ಅಂತೀರಿ, ಇದು ನೀವು ಮಹಿಳೆಯರಿಗೆ ಕೊಡೋ ಗೌರವನ ಅಂತ ನಾರಾಯಣಸ್ವಾಮಿ ಅವರು. ಕೇಳಿಸ್ಕೊಳ್ಳಿ.
ಬಹಿರಂಗ ಸಭೆನಲ್ಲಿ ವೇದಿಕೆ ಮೇಲೆ ಒಬ್ಬ ಮುಖ್ಯಮಂತ್ರಿಗಳು ಒಬ್ಬ ಹಿರಿಯ ಪೊಲೀಸ್ ಅಧಿಕಾರಿಗೆ ಕಪಾಳು ಕುಡಿಯಕ್ ಹೋದ್ರಲ್ಲ, ಅವಾಗೆಲ್ಲ ಹೋಗಿತ್ತಿ ಅಸೋಸಿಯೇಷನ್ಗಳು? ಮೈಸೂರಿನಲ್ಲ ಎಲ್ಲ ಒಂದು ಸರ್ಕಾರಿ ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿಗಳಿಗೆ ಬೆದರಿದ್ರು, ಎದ್ದೇಳು ಅಂತೇಳಿ ಅಪಮಾನ ಮಾಡಿದ್ರು ಹಿರಿಯ IAS ಅಧಿಕಾರಿಗೆ. ಅವಾಗೆಲ್ಲ ಹೋಗಿತ್ತು IAS association. ಆದ್ರೆ ಇವತ್ತೇನು ಅಸೋಸಿಯೇಷನ್ಗಳು ಇವತ್ತು ಪದೇ ಪದೇ ಮುಖ್ಯಮಂತ್ರಿಗಳು ಭೇಟಿ ಮಾಡಿ ಆಕ್ಷನ್ ತಗೋಬೇಕು, ಆಕ್ಷನ್ ತಗೋಬೇಕು. ಸ್ವತಃ ಮುಖ್ಯಮಂತ್ರಿಗಳು ಈ ರೀತಿ ನಡ್ಕೊಂಡಾಗ ಬಹಿರಂಗವಾಗಿ ಅವತ್ತೆಲ್ಲೋಗಿತ್ತು IAS officers association? ಅವತ್ತಾಕೆ ಮುಖ್ಯಮಂತ್ರಿಗಳ ವಿರುದ್ಧ ಕಂಪ್ಲೇಂಟ್ ಕೊಡ್ಲಿಲ್ಲ?
ಈಗ ಲೋಕಾಯುಕ್ತದ ಹೆಸರಿನಲ್ಲಿ ವಸೂಲಿಗೆ IPS ಅಧಿಕಾರಿಯೇ ನಿಂತ್ಕೊಳ್ತಾರೆ, ಇವರಿಗೆ ಗಂಭೀರವಾದ ವಿಷಯ ಅಲ್ಲ. BR Patil ಮನೆ ತಗೊಳ್ಬೇಕು ಅಂತ ಹೇಳಿದ್ರೆ ಲಂಚ ಕೊಡಬೇಕು ಅನ್ನೋದು ಗಂಭೀರವಾದ ವಿಷಯ ಅಲ್ಲ. ಅದನ್ನೆಲ್ಲ ಬದಿಗೆ ಸರಿಸೋದಕ್ಕೆ ಪ್ರಿಯಾಂಕ್ ಖರ್ಗೆ ತರ್ಗವರು RSSನ ಮುಂದಕ್ಕಿಡ್ತಾರೆ. ಈ ಟೂಲ್ ಕಿಟ್ ಪೊಲಿಟಿಕ್ಸ್ನ ಭಾಗ, ಈ ಟೂಲ್ ಕಿಟ್ನ ಪೊಲಿಟಿಕ್ಸ್ನ ಭಾಗವಾಗಿ ವಿಷಯಾಂತರಗೊಳಿಸ್ಬೇಕು ಅಂಥೇಳಿ ಈ ಎಲ್ಲ ಡ್ರಾಮಾ ಅಂತ ಅನಿಸುತ್ತೆ.
ಹೆಣ್ಣು ಮಕ್ಕಳಿಗೆ ಗೌರವ ಕೊಡ್ತಕ್ಕಂಥದ್ದನ್ನ ಕಾಂಗ್ರೆಸ್ನವರಿಂದ ನಾವು ಕಲಿಯುವಂಥದ್ದು ಏನೂ ಉಳಿದಿಲ್ಲ. ಮುಖ್ಯಮಂತ್ರಿಗಳು ಒಂದು ಹೆಣ್ಣುಮಗಳನ್ನ ಮುಂದೆ ನಿಂತಿದ್ರೆ ಸೆರಗು ಎಳಿಲಿಲ್ವಾ? ಸೋನಿಯಾ ಗಾಂಧಿನ ಸೋನಿಯಾ ಮೇಡಮ್ ಅಂತೀರಿ, ನಮ್ಮ ರಾಷ್ಟ್ರಪತಿಗಳಾಗಿರ್ತಕ್ಕಂಥ ಮುರ್ಮು ಅವ್ರನ್ನ ಅವಳು ಅಂತೀರಿ. ಇದು ನೀವು ಕೊಡೋ ಗೌರವನ?
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.